ಕನ್ನಡ ಕಿರುತೆರೆಯ ಬಾರ್ಬಿ ಡಾಲ್.
கோர்ப்பது யாவிலும்
ಕನ್ನಡ ಕಿರುತೆರೆಯ ಬಾರ್ಬಿ ಡಾಲ್ ಎಂದೇ ಫೇಮಸ್ ಆಗಿರುವ NIVEDITHA GOWDA ಒಂದಲ್ಲ ಒಂದು ರೀತಿಯಲ್ಲಿ ಸದಾ ಸುದ್ದಿಯಲ್ಲೇ ಇರ್ತಾರೆ. ಕಾಂಟ್ರವರ್ಸಿ ಮತ್ತು ನೆಗೆಟಿವ್ ಕಮೆಂಟ್ಗಳಿಂದಲೇ ಜನಪ್ರಿಯರಾದ NIVEDITHA GOWDA ಸೀಸನ್ ಐದರ bigboss ಸ್ಪರ್ಧಿ NIVEDITHA GOWDA ಮತ್ತು ರ್ಯಾಪರ್ ಚಂದನ್ ಶೆಟ್ಟಿ ವಿಚ್ಛೇದನದ ನಂತರ ಸಾಕಷ್ಟು ಟ್ರೋಲ್ ಮತ್ತು ಪರ್ಸನಲ್ ಲೈಫ್ ಬಗ್ಗೆ ನೆಟ್ಟಿಗರು ಹುಡುಕಾಟ ಶುರು ಮಾಡಿದ್ದಾರೆ. ಮೈಸೂರು ದಸರಾ ಸಮಯದಲ್ಲಿ ಬಹುದೊಡ್ಡ ಸ್ಟೇಜ್ನಲ್ಲಿ ಚಂದನ್ ಶೆಟ್ಟಿ ನಿವೇದಿತಾ ಗೌಡಗೆ ಪ್ರಪೋಸ್ ಮಾಡಿ ಇಡೀ ರಾಜ್ಯಕ್ಕೆ ಶಾಕ್ ಕೊಟ್ಟಿದ್ರು. ಈ ರೀತಿ ಮಾಡಿದ್ದು ಪರ ವಿರೋಧದ ಚರ್ಚೆಗೆ ಕಾರಣವಾಗಿತ್ತು. ನಂತರ ನಡೆದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಚಂದನ್ ಶೆಟ್ಟಿ ಜೊತೆ ಡಿವೋರ್ಸ್ ಕನ್ಫರ್ಮ್ ಮಾಡಿದ ಮೇಲೆ NIVEDITHA GOWDA ಮತ್ತೆ ತಮ್ಮ ಸ್ವಂತ ಕಾಲಿನ ಮೇಲೆ ನಿಂತು ದುಡಿಯಲು ಮುಂದಾಗಿದ್ದಾರೆ. ನಿವೇದಿತಾ ಲೈಫ್ ಸ್ಟೈಲ್ ಹೇಗಿದೆ ಗೊತ್ತಾ? ನಿವೇದಿತಾ ಮೂಲತಃ ಮೈಸೂರಿನ ಹುಡುಗಿ. ತಂದೆ ಮನೆಯಲ್ಲಿ ತುಂಬಾ ಅನುಕೂಲವಿದೆ, ಏನು ಟೆನ್ಷನ್ ಅಂದ್ಕೊಳ್ಬೇಡಿ. ನಿವೇದಿತಾಳನ್ನ ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಏಕೆಂದ್ರೆ ಆಕೆ ಧರಿಸುವುದು ಬ್ರಾಂಡೆಡ್ ಬಟ್ಟೆಗಳು, ಚಪ್ಪಲಿಗಳು, costly makeup set, personal costume designer. ಉದ್ದ ಕೂದಲು ಇರುವುದರಿಂದ ಸ್ಪಾನಲ್ಲೇ ಹೇರ್ ವಾಶ್ ಮಾಡಿಸುವುದು, ತಿನ್ನುವುದು ಸ್ಟಾರ್ ಹೋಟೆಲ್ನಲ್ಲಿ.
ಸೊ ಇವಾಗ ಇಷ್ಟನ್ನು ನಾನು ಟ್ರೈ ಮಾಡ್ತೀನಿ. ಇಷ್ಟು ನಾನು ಕಂಪ್ಲೀಟಾಗಿ ತಿಂದರೆ ನನ್ನ ನೆಕ್ಸ್ಟ್ ವೀಡಿಯೋಗೆ ನನಗೆ ನನ್ನ ಡ್ರೆಸ್ಸಿಗೆ ಸ್ಪಾನ್ಸರ್ ಮಾಡೋದು ನಮ್ಮ ಕ್ಯಾಮ್ರಾಮ್ಯಾನ್ ಬ.
ಇಷ್ಟೊಂದು ಖರ್ಚು ಇದ್ಮೇಲೆ ನಿವೇದಿತಾ ದುಡಿಮೆ ಏನಿದೆ, ಎಲ್ಲಿಂದ ದುಡ್ಡು ಬರ್ತಾ ಇದೆ ಎಂಬ ಕ್ಯೂರಿಯಾಸಿಟಿ ಇರುವವರಿಗೆ ಇಲ್ಲಿದೆ ಉತ್ತರ. bigboss ನಿಂದ ಭಾರಿ ಸಂಭಾವನೆ. NIVEDITHA GOWDA Bigg Boss season ಐದಕ್ಕೆ ಕಾಲಿಡುವ ಮುನ್ನ ಡಬ್ ಸ್ಮ್ಯಾಶ್, ಮ್ಯೂಸಿಕಲಿ ಮತ್ತು ಟಿಕ್ ಟಾಕ್ ನಲ್ಲಿ ಮಿಂಚ್ತಿದ್ರು. ಹತ್ತೊಂಬತ್ತು ವರ್ಷದ ಹುಡುಗಿ ನೋಡಲು ಬಾರ್ಬಿ ಡಾಲ್ ರೀತಿ ಇದ್ದಾಳೆ, ಜನರು ಇಷ್ಟಪಟ್ಟಿದ್ದಾರೆ ಎಂದು bigboss ಆಫರ್ ಮನೆ ಬಾಗಿಲಿಗೆ ಬಂತು. bigboss ನಲ್ಲಿ ವಾರ ಲೆಕ್ಕದಲ್ಲಿ ಪೇಮೆಂಟ್ ಮಾತನಾಡ್ತಾರೆ. ನೂರು ದಿನಕ್ಕೂ ಮೂರ್ನಾಲ್ಕು ದಿನ ಕಡಿಮೆ ಫಿನಾಲೆ ವಾರ ಮುಟ್ಟಿ ನಿವಿ ಹೊರ ಬಂದ್ರು. ಅಲ್ಲಿಗೆ bigboss ದೊಡ್ಡ ಮೊತ್ತ ಕೈ ಸೇರಿತ್ತು. bigboss ಸಂಭಾವನೆ ಮಾತ್ರ ಅಂದುಕೊಳ್ಬೇಡಿ. ಬಿಬಿ ಮನೆಯಲ್ಲಿ ನಿವಿ ಧರಿಸ್ತಿದ್ದ ಬಟ್ಟೆಗಳನ್ನ ಡಿಸೈನರ್ಗಳು ಪ್ರಚಾರಕ್ಕೆಂದು ಕೊಡ್ತಿದ್ರು. ಹೀಗಾಗಿ ಅವರಿಂದಲೂ ಹಣ ಪಡೆದಿರ್ತಾರೆ.
ಇನ್ನು bigboss ಮುಗಿದ ಮೇಲೆ NIVEDITHA GOWDA ಇನ್ಸ್ಟಾಗ್ರಾಮ್ನಲ್ಲೂ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಅಲ್ಲಿ ಖಾಸಗಿ ಬ್ರ್ಯಾಂಡ್ಗಳ ಪ್ರಚಾರಕ್ಕೆ ಇಳಿದ್ರು. ಸಣ್ಣ ಪುಟ್ಟ ಡಿಸೈನರ್ ಅಂಗಡಿಗಳು, ಹೊಸ ಮೇಕಪ್ ಆರ್ಟಿಸ್ಟ್ಗಳು, ಫೋಟೋಗ್ರಾಫರ್ಗಳ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿದ NIVEDITHA GOWDA ಅಲ್ಲೂ ಆದಾಯ ಬರುವಂತೆ ಮಾಡಿಕೊಂಡ್ರು. ನೇಮ್ ಅಂಡ್ ಫೇಮ್ ಇದ್ದ ಕಾರಣ ನಿವೇದಿತಾ ಯೂಟ್ಯೂಬ್ ಚಾನೆಲ್ ಕೂಡ ಆರಂಭಿಸಿದ್ರು. ಸುಮಾರು ಆರು ಲಕ್ಷಕ್ಕೂ ಹೆಚ್ಚು ಜನರು ವಿಡಿಯೋ ನೋಡಿದ್ರೆ ಕನಿಷ್ಠ ಅಂದ್ರೂ ಎಪ್ಪತ್ತೈದು ಸಾವಿರ ರೂಪಾಯಿ ಅಕೌಂಟ್ಗೆ ಬಂದು ಬೀಳ್ತದೆ. ಅಯ್ಯೋ, ನಿವೇದಿತಾ ವಿಡಿಯೋವನ್ನ ಇಷ್ಟೊಂದು ಮಂದಿ ನೋಡ್ತಾರೆ ಅಂತ ಮತ್ತೆ ಅಲ್ಲಿಯೂ ಬ್ರಾಂಡ್ ಪ್ರಮೋಷನ್ ಶುರು ಮಾಡಿ ಡಬಲ್ ಡಬಲ್ ಆದಾಯ ಬರುವಂತೆ ಮಾಡಿಕೊಂಡ್ರು. ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಇರುವ ನಿವಿ ವಿಡಿಯೋಸ್ಗೆ ಇನ್ನು ಎಷ್ಟು ಆದಾಯ ಬರಬಹುದು ನೀವೇ ಊಹಿಸ್ಕೊಳ್ಳಿ.
ಪ್ರೈಡಲ್ಲಿ ಹೇಳ್ಕೊಡ್ತೀನಿ ನಾನು ಇಷ್ಟು ಬಿರಿಯಾನಿ ಮಾಡಿದೆ ಅಂತ ಎಲ್ಲರಿಗೂ ಹೇಳಿ ಇವಾಗ ನಾನು ಶೋ ಆಫ್ ಮಾಡ್ಬೋದು. ಸೊ ಬನ್ನಿ ಇವಾಗ ಬಿರಿಯಾನಿ ಕಡೆ ಹೋಗೋಣ.
ರಿಯಾಲಿಟಿ ಶೋಗಳಿಂದ ಸಂಭಾವನೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ರಾಜಾರಾಣಿ ಕಪಲ್ಸ್ ರಿಯಾಲಿಟಿ ಕಾರ್ಯಕ್ರಮದಲ್ಲಿ ನಿವೇದಿತಾ ಮತ್ತು ಚಂದನ್ ಸ್ಪರ್ಧಿಸಿದ್ರು. ಇದು ಡಿವೋರ್ಸ್ ಪಡೆಯುವ ಮುನ್ನ. ಅಲ್ಲಿ ನಿವೇದಿತಾ ರಿಯಾಲಿಟಿ ಶೋ ಮೂಲಕ ತಮ್ಮ ಫಸ್ಟ್ ಆದಾಯ ಪಡೆಯಲು ಶುರು ಮಾಡಿದ್ರು. ಈ ಕಾರ್ಯಕ್ರಮ ಹಿಟ್ಟಾದ ಬೆನ್ನಲ್ಲೇ ಗೆಜ್ಜೆ ಗಿಲಿಗಿಲಿ ಕಾಮಿಡಿ ಶೋ ಕೂಡ ಒಪ್ಪಿಕೊಂಡ್ರು. ನಿವೇದಿತಾ ಪೆದ್ದು ಪೆದ್ದು ಮಾತು ಜನರಿಗೆ ಇಷ್ಟವಾಗಿ ಆಕೆಗೆ ಎರಡನೇ ಸ್ಥಾನ ಕೊಟ್ಟು ದೊಡ್ಡ ಮೊತ್ತ ಕೊಟ್ರು. ಗೆದ್ದವರಿಗೆ ದೊಡ್ಡ ಮೊತ್ತ ಬರುವುದು ಹೌದು, ಆದ್ರೆ ಡಿಮ್ಯಾಂಡ್ನಲ್ಲಿ ಇರುವ ವ್ಯಕ್ತಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕೆ ಸ್ಕಿಟ್ ಅಭ್ಯಾಸ ಮಾಡುವ ದಿನ ಪ್ರತಿಯೊಂದನ್ನು ಲೆಕ್ಕ ಮಾಡಿ ಸಂಭಾವನೆ ಪಡೆಯುತ್ತಾರೆ. ಅಲ್ಲಿಗೆ ನಿವಿ ಇಲ್ಲಿ ಕೂಡ ಡಬಲ್ ಪೇಮೆಂಟ್ ಪಡೆದ್ರು.
ಚಂದ್ರು, ಏನಾಗಿದೆ? ನಾನು ಹೇಳ್ಕೊಟ್ಟಿದ್ದು ಹೇಳ್ತಿಲ್ಲ, ಬಂದಿಲ್ಲಿ ಕಿವಿ ಹಿಡೀರಿ.
ಗಿಚ್ಚಿ ಗಿಲಿಗಿಲಿ ನಂತರ ಕಲರ್ಸ್ ಕನ್ನಡದಲ್ಲಿ ಫ್ಯಾಮಿಲಿ ಗ್ಯಾಂಗ್ಸ್ಟಾರ್ ಎನ್ನುವ ಗೇಮಿಂಗ್ ರಿಯಾಲಿಟಿ ಶೋನಲ್ಲೂ ನಿವಿ ಇದ್ದು ಅಲ್ಲೂ ಕೂಡ ಸಂಭಾವನೆಗೇನು ಕಡಿಮೆ ಇರಲಿಲ್ಲ. ಜಾಹೀರಾತು ಕ್ಷೇತ್ರದಲ್ಲೂ ಮಿಂಚಿಂಗ್. NIVEDITHA GOWDA ಕೂದಲು ಸಿಕ್ಕಾಪಟ್ಟೆ ಉದ್ದ ಮತ್ತು ಡಾರ್ಕ್ ಬ್ಲಾಕ್ ಇರುವ ಕಾರಣ ಹಲವು ಕೂದಲು ಎಣ್ಣೆ ಜಾಹೀರಾತುಗಳಲ್ಲೂ ಕಾಣಿಸಿಕೊಂಡ್ರು. ಇಲ್ಲಿ ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡ್ತಾರೆ. ಕೆಲವು ದಿನಗಳ ಹಿಂದೆ ನಿವೇದಿತಾ ಆಭರಣ ಮತ್ತು ಸೀರೆ ಅಂಗಡಿ ಜಾಹೀರಾತಿನಲ್ಲೂ ಮಿಂಚಿದ್ದಾರೆ. ಅಲ್ಲಿಗೆ ಇದು ಕೂಡ ಆದಾಯಕ್ಕೆ ಮತ್ತೊಂದು ದಾರಿ. ನಿವಿ ಇಲ್ಲೂ ಕೂಡ ತಮ್ಮ ಆದಾಯವನ್ನ ದುಪ್ಪಟ್ಟು ಮಾಡಿಕೊಳ್ತಾ ಹೋಗ್ತಾರೆ.
ಮೈಯೆಲ್ಲ ಹಸಿರು
ಕಪ್ಪು ಬಿಳಿ ಕಣ್ಣಿನಲ್ಲಿ ಕಲರ್ಫುಲ್ ಕನಸುಗಳು ಬ್ಯಾಚುಲರ್ ಮನಸ್ಸಿನಲ್ಲಿ.
ನಿರೂಪಣೆಗೂ ಎಂಟ್ರಿ. ಕನ್ನಡ ಮಾತನಾಡಲು ಕಷ್ಟಪಡ್ತಿದ್ದ NIVEDITHA GOWDA ಅನುಬಂಧ ಅವಾರ್ಡ್ ಕಾರ್ಯಕ್ರಮಕ್ಕೆ ಫ್ರೀ ಇವೆಂಟ್ಗಳಲ್ಲಿ ನಿರೂಪಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಪ್ರತಿಯೊಂದು ಸೀರಿಯಲ್ ಸೆಟ್ಗೆ ಭೇಟಿ ನೀಡಿ ಅಲ್ಲಿ ಸಂದರ್ಶನ ಮಾಡ್ತಾರೆ. ರೆಡ್ ಕಾರ್ಪೆಟ್ ಮೇಲೆ ಬರುವ ಸೆಲೆಬ್ರಿಟಿಗಳನ್ನ ಮಾತನಾಡಿಸಿದ್ದಾರೆ. ಆದಾಯಕ್ಕೆ ಇದು ಮತ್ತೊಂದು ದಾರಿ.
ಲಾಸ್ಟ್ ಟೈಮ್ ಅಂತೂ ರಾಮಾಚಾರಿ ಟೀಮ್ಗೆ ತುಂಬಾನೇ ಅವಾರ್ಡ್ಸ್ ಬಂದಿತ್ತು. ಈ ಟೈಮ್ ಎಷ್ಟು ಅವಾರ್ಡ್ಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿದ್ದೀರಾ?
ರೀಲ್ಸ್ನಲ್ಲೂ ಕಮಾಲ್. ಇಷ್ಟೇ ಅಲ್ಲದೆ ತಮ್ಮ ಟೈಮ್ ಪಾಸ್ಗೆಂದೇ ನಿವಿ ರೀಲ್ಸ್ ಮಾಡ್ತಾರೆ. ಡಿವೋರ್ಸ್ ಆದ್ಮೇಲಂತೂ ನಿವಿ ರೀಲ್ಸ್ನಿಂದಲೇ ಸಖತ್ ಸದ್ದು ಮಾಡ್ತಾ ಇದ್ದಾರೆ. ಸಖತ್ ಕ್ಯೂಟ್ ಅಂಡ್ ಹಾಟ್ ಆಗಿರುವ ನಿವಿ ರೀಲ್ಸ್ಗೆ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ಗೇನು ಕಮ್ಮಿ ಇಲ್ಲ. ಇದರಿಂದ ಕೂಡ ಸಾಕಷ್ಟು ಹಣ ಸಂಪಾದಿಸ್ತಾ ಇದ್ದಾರೆ.
Going round in circles, got you stuck up in my head.
ಅಲ್ಲಿಗೆ NIVEDITHA GOWDA ಅಕೌಂಟ್ಗೆ ಎಷ್ಟು ಲಕ್ಷ ಲಕ್ಷ ಹಣ ಬರುತ್ತೆ ಅನ್ನೋ ಅಂದಾಜು ನಿಮಗೀಗಾಗಲೇ ಬಂದಿರಬೇಕು ಅಲ್ವಾ? Bhanu news channel ಅನ್ನ ಪ್ರೋತ್ಸಾಹಿಸಲು Subscribe ಮಾಡಿ ಹಾಗೆ ಬೆಲ್ ಬಟನ್ ಒತ್ತಿ.